Welcome ನನ್ನ ಎಲ್ಲ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ರೆಡಿಯಾಗಿದೆ. ವಾಹನದ ಬಗ್ಗೆ ಒಂದು ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಕೃಷಿ ಮಷೀನ್ ಆ್ಯಂಡ್ tractors ಎನ್ನುವ ಸೆಕೆಂಡ್ ಹ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಹೋಗಿ ಯೂಟ್ಯೂಬಲ್ಲಿ ಟೈಪ್ ಮಾಡಿ, ಸರ್ಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಕೂಡ ಕ್ಲಿಕ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಒಂದು ಮೆಸೇಜ್ ಬರುತ್ತದೆ. ಹಾಗೆ ನೀವೇನಾದರೂ ವಾಹನ ಮಾರಾಟ ಮಾಡಬೇಕಾದರೆ, ವಾಹನ ಅಥವಾ ತೆಗೆದುಕೊಳ್ಳಬೇಕಾದರೆ ನಿಮಗೆ ತುಂಬ ಉಪಯೋಗವಾಗಿದೆ ಸ್ನೇಹಿತರೆ ಈ ಒಂದು ಚಾನಲ್ಲು. ನೀವು ಒಂದು ವಾಹನದ ಮಾರಾಟ ಮಾಡಬೇಕಾದರೆ ವಾಹನದ ಒಂದು ನಾಲ್ಕು ಫೋಟೋಗಳು ಹಾಗೂ ವಿಡಿಯೋ ಹಾಗೂ ವಾಹನದ ಸಂಪೂರ್ಣ ಮಾಹಿತಿ, ಮಾಲೀಕರ ಮಾಹಿತಿ ಹಾಗೂ ಗಾಡಿಯ ಲೊಕೇಶನ್ ಇರುವುದನ್ನು ನಮಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಫೀಸೆಲ್ಲ, ಕಮಿಷನ್ ಇಲ್ಲ, ಫ್ರೀಯಾಗಿ ವಾಹನವನ್ನು ಮಾರಾಟ ಮಾಡಿಸಿಕೊಡ್ತೇವೆ. ಹಾಗೆ ನಿಮ್ಮ ಒಂದು ವಾಹನದ ಒಂದು ದರವನ್ನು ಕೂಡ ವಾಟ್ಸಪ್ ಮಾಡಬೇಕು. ಈ ಒಂದು ಮಹೀಂದ್ರಾ ಕಂಪ್ನಿಯ ಇದೊಂದು ಇಂಜಿನ್ ಮಹೀಂದ್ರಾ ಟರ್ಬೋ ಎನ್ನುವ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. Six nought five D I ಸ್ನೇಹಿತರೆ. ಹುಡ್ಡ ಮತ್ತು ಬಂಪರ್ ಒಂದು ಮಾಡಿಸಿದ್ದಾರೆ ಸ್ನೇಹಿತರೆ. ಇಂಜಿನ್ಗೆ ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಇದು ಫಸ್ಟ್ ಓನರ್ ಗಾಡಿಯಾಗಿದೆ. ತೆಗೆದುಕೊಳ್ಳೋರು ಒಂದು ಸೆಕೆಂಡ್ ಓನರ್ ಆಗುತ್ತಾರೆ. ಈ ಒಂದು ಒಂದು ಮ್ಯೂಸಿಕ್ ಸಿಸ್ಟಮ್ ಕೂಡ ಮಾಡಿಸಿದ್ದಾರೆ. ಗಾಡಿಗೆ ತುಂಬಾ ಒಂದು ಒಂದು ಖರ್ಚನ್ನು ಮಾಡಿದ್ದಾರೆ. ಟೈರ್ ಕೂಡ ಒಂದು ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದೆ. ಟೈರ್ ಕೂಡ ಕೇವಲ ಸಿಂಗಲ್ ಓನರ್ ಗಾಡಿಯಾಗಿದೆ. ಈ ಒಂದು ಗಾಡಿಯ ಲೊಕೇಶನ್ ನೋಡುವುದಾದರೆ, ಒಂದು ಟ್ರ್ಯಾಕ್ಟರ್ನ ಲೊಕೇಶನ್ ನೋಡುವುದಾದರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ sangankeri ಎಂಬ ಗ್ರಾಮದಲ್ಲಿ ಮಾರಾಟಕ್ಕಿದೆ ವಾಹನ. ಈ ಒಂದು ಮಾಡೆಲ್ ನೋಡುವುದಾದರೆ ಎರಡು ಸಾವಿರದ ಇಪ್ಪತ್ತರ ಮಾಡೆಲ್ ಆಗಿದೆ ಸ್ನೇಹಿತರೆ. ಅವರು ಆರ್ ಸಿ ಕೂಡ ಕಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತರ ಮಾಡೆಲ್ ಎನ್ನುವ ಟ್ರ್ಯಾಕ್ಟರ್ ಇದಾಗಿದೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಲ್ಲ. ನೇರವಾಗಿ ವಾಹನ ಇರುವ ಸ್ಥಳಕ್ಕೆ ಹೋಗಿ, ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ಕರೆ ಮಾಡಿ. ಹಾಗೆ ನಮ್ಮ ಚಾನಲ್ನು ಈ ರೀತಿ ಹೋಗಿ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದ ಹಾಗೆ, ಹಾಗೆ ಮುಂದೆ ಬರುವ ವಿಡಿಯೋಗಳಿಗಾಗಿ ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದರೆ ನಿಮಗೆ ತಲುಪುತ್ತೇವೆ. ಕೊನೆಯದಾಗಿ ಈ ಒಂದು ಗಾಡಿಯ ಒಂದು ರೇಟನ್ನು ನೋಡಿದರೆ ಆರು ಲಕ್ಷದ ಎಪ್ಪತ್ತು ಸಾವಿರ ಹೇಳಿದರೆ. ಕೊನೆಯದಾಗಿ ಈ ಒಂದು ಟ್ರ್ಯಾಕ್ಟರ್ನ ಒಂದು ದರವನ್ನು ರೇಟನ್ನು ನೋಡಿದರೆ ಆರು ಲಕ್ಷ ಎಪ್ಪತ್ತು ಸಾವಿರ ಹೇಳಿದರೆ ಅದು ಏನು ಫೈನಲ್ ಅಲ್ಲ, ಇನ್ನೂ ಕಡಿಮೆ ಆಗುತ್ತದೆ. ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.